Times of Karnataka digital ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ದೇಶಾದ್ಯಂತ ಎಲ್ಲೆಡೆ ಗಣೇಶ ಸಂಭ್ರಮ. ಗಲ್ಲಿಗಳಿಂದ ದೆಹಲಿಯ ತನಕ ಎಲ್ಲರೂ ತಮ್ಮ ಏರಿಯಾ ಗಣಪ ವಿಶೇಷವಾಗಿರಬೇಕು ಎಂದೇ ಯೋಜಿಸಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸುತ್ತಾರೆ. ಬಳ್ಳಾರಿ ಜಿಲ್ಲೆಯ ಸಂಡೂರು ಪಟ್ಟಣದಲ್ಲೂ ಗಣೇಶ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತಿದೆ. ಇಲ್ಲಿನ ವಿಠೋಬ ದೇವಸ್ಥಾನದ ಆವರಣದಲ್ಲಿರುವ ಏಕದಂತ ಯುವ ಮಂಡಳಿಯವರು ಈ ಬಾರಿ ಅರಣ್ಯ ರಕ್ಷಕ ಗಣೇಶನನ್ನು ಪ್ರತಿಷ್ಠಾಪಿಸಿ ಎಲ್ಲರ ಗಮನ ಸೆಳೆದಿದ್ದಾರೆ. ಸುಮಾರು ನಲವತ್ತು ವರ್ಷಗಳಿಂದ ಸಕ್ರಿಯವಾಗಿರುವ ಈ ಮಂಡಳಿ ಸಂಡೂರಿನ ಹಳೆಯ ತಂಡ ಎಂದೇ ಪ್ರಸಿದ್ಧಿ. ಪ್ರತಿ ವರ್ಷವೂ ಒಂದೊಂದು ವಿಶೇಷ ಪರಿಕಲ್ಪನೆಯೊಂದಿಗೆ ಗಣೇಶನನ್ನು ಕೂಡಿಸುವ ಈ ತಂಡ ಸಾರ್ವಜನಿಕರ ಕುತೂಹಲವನ್ನು ಉಳಿಸಿಕೊಂಡೇ ಬಂದಿದೆ. ಈ ಪರಿಸರ ಅರಣ್ಯ ರಕ್ಷಿಸುವ ಗಣೇಶನನ್ನು ಕೂಡಿಸುವ ಮೂಲಕ ಅರಣ್ಯ ಸಂರಕ್ಷಣೆಯ ಮಹತ್ವದ ಕುರಿತು ಜಾಗೃತಿ ಮೂಡಿಸಲು ಮುಂದಾಗಿದ್ದಾರೆ.
ನನ್ನ ಹೆಸರು ವಿಶ್ವನಾಥ್ ಅಂತೇಳಿ. ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ನಾವು ಸತತವಾಗಿ ಮೂವತ್ತೊಂಬತ್ತನೇ ವರ್ಷದಿಂದ ಗಣೇಶ ಉತ್ಸವವನ್ನು ನಮ್ಮ ಏಕದಂತ ಯುವಕ ಮಂಡಳಿಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಹೊಸ ವರ್ಷ ವರ್ಷ ಎಂದು ಒಂದೊಂದು ಕಾನ್ಸೆಪ್ಟಲ್ಲಿ ನಾವು ಗಣೇಶವನ್ನು ಕೂರಿಸ್ಕೊಂಡು ಬರ್ತಾ ಇದ್ದೇವೆ. ಹೋದ ವರ್ಷ ರಾಮನ್ ಗಣೇಶ, ಈ ವರ್ಷ ಅರಣ್ಯ ನಾಶದ ಅಂದರೆ ಅರಣ್ಯ ಅರಣ್ಯ ಉಳುವಿನ ಬಗ್ಗೆ ಒಂದು ಗಣೇಶವನ್ನು ಕೂರಿಸಿದ್ದೇವೆ. ಪರಿಸರ ನಾಶದ ಬಗ್ಗೆ, ಪ್ರಾಣಿ ಸಂರಕ್ಷಣೆ ಮತ್ತು ಹರಿಸರ ಪರಿಸರ ನಾಶದ ಬಗ್ಗೆ ನಾವು ಕಾನ್ಸೆಪ್ಟಲ್ಲಿ ಗಣೇಶ ಕೂರಿಸಿದ್ದೀವಿ. ಈ ಈ ನಮ್ಮ ಸಂಡೂರು ಸುತ್ತಮುತ್ತ ಮೈನಿಂಗ್ ಗೋಸ್ಕರ ಸಾಕಷ್ಟು ಮರಗಳನ್ನು ಕಡಿತಾ ಇದ್ದಾರೆ, ಅರಣ್ಯ ನಾಶ ಆಗ್ತಾ ಇದೆ, ಮತ್ತೆ ಸಾಕಷ್ಟು ಕಾಡು ಪ್ರಾಣಿಗಳಿಗೆ ಅದರಿಂದ ಬಹಳಷ್ಟು ತೊಂದರೆ ಆಗ್ತಿದೆ, ವಲಸೆ ಹೋಗ್ತಿದ್ದಾವೆ, ಚಿರತೆ ಹಾವಳಿಗಳು ಬಹಳ ಆಗ್ತಿದ್ದಾವೆ. ಅರಣ್ಯ ನಾಶ ಮತ್ತು ಪರಿಸರ ಸಂರಕ್ಷಣೆ ಅದೆಲ್ಲ ನಮ್ಮ ನಮ್ಮೆಲ್ಲರ ಹೊಣೆ ಅಂತಂತೇಳಿ ಆ ಕಾನ್ಸೆಪ್ಟಲ್ಲಿ ಈ ವರ್ಷ ನಾವು ಗಣೇಶವನ್ನು ಕೂರಿಸಿದ್ದೇವೆ.
ಸಾವಿರದ ಒಂಬೈನೂರ ಎಂಬತ್ತಾರರಿಂದಲೂ ಗಣೇಶ ಪ್ರತಿಷ್ಠಾಪಿಸಿದ ಮಂಡಳಿಯ ಹಿರಿಯರನ್ನ ನೆನೆದ ಭರತ್ ಕುಮಾರ್ ಆಚಾರ್ ಈ ಬಾರಿ ಅರಣ್ಯ ರಕ್ಷಕ ಗಣೇಶ ಪ್ರತಿಷ್ಠಾಪನೆಯ ಉದ್ದೇಶವನ್ನು ವಿವರಿಸಿದರು. ಸಂಡೂರು ಭಾಗದಲ್ಲಿಯೂ ಅರಣ್ಯವಿದ್ದು ಇದರ ರಕ್ಷಣೆಯ ಮೂಲ ಆಶಯ ಈ ಗಣೇಶನಲ್ಲಿ ಹೊಂದಿದೆ. ಏಕದಂತ ಯುವ ಮಂಡಳಿಯ ಈ ಗಣೇಶ ಸಂಡೂರಿನ ಮಹಾರಾಜನೇ ಸರಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ನನ್ನ ಹೆಸರು ಭರತ್ ಕುಮಾರ್ ಆಚಾರ್ ಅಂತ. ಏಕದಂತ ಯುವ ಮಂಡಳಿ ಸಂಘದಿಂದ ಅತ್ಯಂತವಾಗಿ ರಂಗವಾಗಿ ನಡೀತಿರ್ತಕ್ಕಂಥ ಒಂದು ಗಣೇಶನ ಹಬ್ಬ. ವಿಶೇಷವಾಗಿ ಎಲ್ಲರಿಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು. ಮಾಮೂಲಾಗಿ ಗಣೇಶ ಹಬ್ಬ ಅಂತಂದರೆ ನಾವು ಎಲ್ಲ ಹುಡುಗರೆಲ್ಲ ಉತ್ಸಾಹವಾಗಿ ಪಟ್ಟಿ ಕೇಳೋದು, ಆನಂದವಾಗಿ ತಿರುಗೋದು, ಇದೆಲ್ಲ ನಡೀತಾ ಇರುತ್ತೆ ಎಲ್ಲ ಕಾಲದಲ್ಲಿ. ಆದರೆ ಇಲ್ಲಿ ಮಾತ್ರ ಏನಪ್ಪ ನಮ್ಮದು ಮಂಡಳಿಯಿಂದ ಏನು ಅರ್ಥ ಅಂತಂದರೆ ನೋಡಿ, ಹತ್ತೊಂಬತ್ತು ನೂರ ಎಂಬತ್ತಾರನೆಯಿಂದ ಇಸ್ವಿಯಿಂದ ಹಿಡಿದು ಇವತ್ತಿನ ತನಕನೂ ಅಂದರೆ ಮೂವತ್ತೊಂಬತ್ತು ವರ್ಷನೂ ನಾವು ಮಾಡ್ತಾನೆ ಬರ್ತಾ ಇದ್ದೀವಿ. ಯಾವ ಥರ ಅಂತಂದರೆ ಪ್ರತಿ ವರ್ಷನೂ ಒಂದು ಜನರಿಗೆ ಒಂದು ಕಾನ್ಸೆಪ್ಟಲ್ಲೇ ಬರ್ತಾ ಇದ್ದೀವಿ. ಯಾವ ಥರ ಅಂತಂದರೆ ನೋಡ್ರಿ, ಎಂಬತ್ತಾರರಲ್ಲಿ ನಮ್ಮ ಸೀನಿಯರ್ಸ್ ಇರ್ಬೋದು, ಅವರೆಲ್ಲ ಮಾಡತಕ್ಕಂಥ ಒಂದು ಸಮಯದಲ್ಲಿ ಅತ್ಯಂತವಾಗಿ ಗಣ ಗಣೇಶನ ಹಬ್ಬದಲ್ಲಿ ಪರಿಸರಕ್ಕಾಗಿರ್ಬೋದು, ಜನಗಳಿಗಾಗಿರ್ಬೋದು, ಯಾವ ಥರ ನಾವು ಗಣೇಶನ ತೋರಿಸ್ಬೇಕು ಅಂತ ವಿವಿಧ ಪ್ರಯತ್ನಗಳು ಮಾಡಿದ್ದೇವೆ ಎಲ್ಲ ಮಂಡಳಿಯೆಲ್ಲ. ನೋಡಿ, ಮೊನ್ನೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಹೋದ ವರ್ಷ ಆ ಕಡೆ ವರ್ಷದಿಂದನೂ ನಾವು ಯಾವ ಥರ ಅಂತಂದ್ರೆ ನೋಡಿ, ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠೆ ಆಯಿತು. ಆ ಥರ ಏನು ಅಂತಂದ್ರೆ ರಾಮನ ಪ್ರತಿಷ್ಠೆ ಒಂದೇ ಅಲ್ಲ, ಗಣೇಶನು ಎಲ್ಲರ ಬಾಯಲ್ಲಿ ಕೂಡ ಜೈ ಶ್ರೀರಾಮ್ ಅಂತ ಬರತಕ್ಕಂಥ ಒಂದು ಅನುಗ್ರಹಕ್ಕಾಗಿ ನಾವು ಹೋದ ಸಾರಿ ಕೂಡ ಹೋದ ವರ್ಷದಲ್ಲಿ ನಾವು ರಾಮನ ತರ ಗಣೇಶವನ್ನು ಆಚರಣೆ ಮಾಡಿ, ಈ ಸಾರಿ ಅರಣ್ಯ ಇಲಾಖೆ, ಯಾಕಪ್ಪ ಅರಣ್ಯ ಇಲಾಖೆ ಅಂದ ತಕ್ಷಣನೇ ನೋಡಿ, ಅತ್ಯಂತವಾಗಿ ಅರಣ್ಯ ನೋಡಬೇಕು ಅಂತಂದ್ರೆ ನಮ್ಮ ಸಂಡೂರಿಗೆ ಬರಬೇಕು ಅಂತಾನೆ ಇದೆ. ಪರಿಸರ ಯಾವ ಥರ ನಡೀತದೆ, ಯಾವ ಥರ ಇರಬೇಕು, ಯಾವ ಥರ ನೋಡಬೇಕು ಅಂತಂದ್ರೆ ಅತ್ಯಂತವಾಗಿ ಇರ್ತಕ್ಕಂಥ ನಮ್ಮ ಸಂಡೂರು ಅಂತಾನೆ ಹೇಳ್ತದೆ. ಮಾಮೂಲಾಗಿ ಹಿರಿಯರಿಂದನೇ ಬರ್ತಾ ಇದೆ ನೋಡ್ರಿ. ಅದರಲ್ಲಿ ಕೂಡ ಅರಣ್ಯದಲ್ಲಿ ಇರ್ತಕ್ಕಂಥ ಒಂದು ಗಣೇಶ ಯಾಕಪ್ಪ ಬಂತು ಅಂತಂದ್ರೆ, ಇವಾಗೆಲ್ಲ ನಾವು ಪರಿಸರನ ಮರ್ತೋಗ್ತಾ ಇದ್ವಿ ಯೂತ್ ಎಲ್ಲಾರು. ಯಾವ ಥರ ಅಂತಂದ್ರೆ ಗಾಡಿಯಲ್ಲಿ ಹೋಗೋದು, ಆ ಥರ ಕಾರಲ್ಲಿ ತಿರುಗೋದು, ಅರಣ್ಯದಲ್ಲಿ ಯಾವ ಥರ ವಿಚಾರಣೆ ಮಾಡ್ಬೇಕನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಯುವತ ಜನರಿಗೆ ಗೊತ್ತಾಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಂದನೇ ನಮ್ಮ ಏಕದಂತ ಯುವಕ ಮಂಡಳಿಯಿಂದ ಅತ್ಯಂತವಾಗಿ ಇರ್ತಕ್ಕಂಥ ಒಂದು ಗಣಪತಿ. ಅದರಲ್ಲಿ ಕೂಡ ನಮಗೆ ಆಂಜನೇಯ ದೇವಸ್ಥಾನ ಅತ್ಯಂತವಾಗಿ ಅವನ ಅನುಗ್ರಹದಿಂದನೇ ಪ್ರತಿ ಒಂದು ಯುವಕ ಮಂಡಳಿಯಲ್ಲಿ ಕೂಡ ಅತ್ಯಂತವಾಗಿ ನಡೀತಕ್ಕಂಥ ಒಂದು ಅನುಗ್ರಹ. ಅದು ಕೂಡ ಇಲ್ಲಿ ಹುಡುಗರು ಎಷ್ಟು ಅಂತಂದ್ರೆ ಲೆಕ್ಕ ಹೇಳಲಾರ್ವಿ. ಯಾಕಂತಂದ್ರೆ ಒಂದು ಸಾರಿ ನೂರು ಜನ ಆಗ್ತಾರೆ ಕೆಲಸಕ್ಕೆ, ಒಂದು ಸಾರಿ ಇನ್ನೂರು ಜನ ಆಗ್ತಾರೆ, ಒಂದು ಸಾರಿ ಮುನ್ನೂರು ಜನನೂ ಆಗ್ತಿರ್ತಾರೆ. ಯಾಕೆಂತಂದ್ರೆ ಅತ್ಯಂತವಾಗಿರ್ತಕ್ಕಂಥ ಸಂಡೂರು ಮಹಾರಾಜ ಯಾರು ಅಂತಂದ್ರೆ ನಮ್ಮ ಏಕದಂತ ಯುವತಿ ಮಂಡಳಿಯಿಂದ ಏನಿವತ್ತು ಅರಣ್ಯ ಇಲಾಖೆ ಮಾಡಿದ್ವೋ ಅತ್ಯಂತವಾಗಿ ಅರಣ್ಯ ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದು ಅನುಗ್ರಹನು ನಮ್ಮ ಗಣೇಶ ಅಂತ ನೋಡ್ರಿ. ಇದನ್ನೆಲ್ಲ ಪರಿಸರ ಬಗ್ಗೆ ಜನರಿಗೆ ಗೊತ್ತಾಗಬೇಕಂತ ಮಾಡತಕ್ಕಂಥ ಒಂದು ವಿಶೇಷವಾಗಿ ಇರ್ತಕ್ಕಂಥ ಅನುಗ್ರಹ. ಜೈ ಶ್ರೀರಾಮ್.
ಈ ಬಾರಿ ಹೊಸಪೇಟೆಯಿಂದ ಈ ಬೃಹತ್ ಗಣೇಶ ಮೂರ್ತಿಯನ್ನು ತರಲಾಗಿದ್ದು, ಸಂಡೂರಿನ ಹೊಸಪೇಟೆ ರಸ್ತೆಯಿಂದ ವಿಜಯ ವೃತ್ತದ ಮೂಲಕ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಬೈಕ್ ರ್ಯಾಲಿಗಳಲ್ಲಿ ಸಾಗಿ ವಿಠೋಬ ದೇವಸ್ಥಾನದ ಆವರಣದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಈ ಬಾರಿಯ ರ್ಯಾಲಿಯಲ್ಲಿ ಮಾಜಿ ಶಾಸಕ ಅನಿಲ್ ಲಾಡ್ ಅವರು ಕೂಡ ಭಾಗವಹಿಸಿ ಅದ್ದೂರಿಯಾಗಿ ಗಣೇಶ ಮೂರ್ತಿಯನ್ನು ಸ್ವಾಗತಿಸಿದರು. ಮಂಡಳಿಯ ಸದಸ್ಯರಲ್ಲೊಬ್ಬರಾದ ಕಾರ್ತಿಕ್ ಅವರು ಮಾತನಾಡಿ ಮೂರು ದಿನಗಳ ಕಾರ್ಯಕ್ರಮವನ್ನು ವಿವರಿಸಿದರು. ಏಕದಂತ ಯುವ ಮಂಡಳಿ ಅಥವಾ ಗುಡಿಬಾಯ್ಸ್ ತಂಡದಿಂದ ಎರಡನೇ ದಿನದ ಅನ್ನಸಂತರ್ಪಣೆ ಹಾಗೂ ಮೂರನೇ ದಿನದ ವಿಸರ್ಜನೆ ಕಾರ್ಯಕ್ರಮಗಳ ವಿಶೇಷತೆಯನ್ನು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಶ್ರೀ ಏಕದಂತ ಯುವಕ ಮಂಡಳಿ ವತಿಯಿಂದ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬವನ್ನು ನಾವು ಮೂರು ದಿನಗಳ ಕಾಲ ಸಂಡೂರು ಪಟ್ಟಣದಲ್ಲಿ ವಿಠೋಬ ದೇವಸ್ಥಾನ ಹತ್ತಿರ ಪ್ರತಿಷ್ಠಾಪನೆ ಮಾಡುತ್ತಿದ್ದೇವೆ. ಮೊದಲನೇ ದಿನವಾಗಿ ಈ ಗಣೇಶವನ್ನು ನಾವು ಹೊಸಪೇಟೆಯಿಂದ ತಗೊಂಡು ಬಂದು ಅಲ್ಲಿಂದ ವಿಜಯ ಸರ್ಕಲ್ನ ಮುಖಾಂತರ ಬೈಕ್ ರ್ಯಾಲಿ ಮುಖಾಂತರ ವಿಜೃಂಭಣೆಯಾಗಿ ತರುತ್ತೇವೆ. ಎರಡನೇ ದಿನ ಅನ್ನ ಸಂತರ್ಪಣೆಯ ಮೂಲಕ ಎಲ್ಲರಿಗೂ ಅನ್ನ ಪ್ರಸಾದವನ್ನು ನೀಡಿ ಹಾಗೂ ಮೂರನೇ ದಿನ ನಮ್ಮ ಮಂಡಳಿಯ ವತಿಯಿಂದ ಗುಡಿ ಬಾಯ್ಸ್ ಎಲ್ಲ ಯುವಕರಿಂದ ಸುಮಾರು ನೂರು ನೂರೈವತ್ತು ಯುವಕರಿಂದ ಎಲ್ಲರೂ ಸೇರಿ ವಿಜೃಂಭಣೆಯಾಗಿ ಮೂರನೇ ದಿನ ನಮ್ಮ ಸಂಡೂರಿನ ಮಹಾರಾಜರನ್ನು ಅದ್ಧೂರಿಯಾಗಿ ಕಳಿಸಿಕೊಡುತ್ತೇವೆ. ಈ ಮೂರು ದಿನಗಳ ಕಾಲ ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲು ಸಹಾಯವಾಗಿರುವ ಎಲ್ಲ ನನ್ನ ಗುಡಿ ಬಾಯ್ಸ್ ಯುವಕರು ಮತ್ತು ನನ್ನ ಮಿತ್ರರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತೇನೆ.
ಗುಡಿಬಾಯ್ಸ್ ತಂಡದ ಸದಸ್ಯರು ಸದ್ಯಕ್ಕೆ ಕೆಲವರು ಗಣೇಶ ಪ್ರತಿಷ್ಠಾಪನೆಯಲ್ಲಿ ಸಕ್ರಿಯವಾಗಿದ್ದರೆ ಇನ್ನೂ ಅನೇಕ ಸದಸ್ಯರು ಪರಸ್ಥಳದಲ್ಲಿದ್ದರೂ ಪರೋಕ್ಷವಾಗಿ ಭಾಗವಹಿಸುತ್ತಾರೆ ಎಂಬ ಮಾಹಿತಿಯನ್ನು ಅಜಯ್ ಕುಮಾರ್ ಗಾಯಕ್ವಾಡ್ ಅವರು ಟೈಮ್ಸ್ ಆಫ್ ಕರ್ನಾಟಕ ಚಾನೆಲ್ನೊಂದಿಗೆ ಹಂಚಿಕೊಂಡರು.
ನಮ್ಮ ಹೆಸರು ಅಜಯ್ ಗಾಯಕ್ವಾಡ್ ಅಂತ. ಮೊದಲನೇದಾಗಿ ನಮ್ಮ ಸಂಡೂರ್ಕ ಮಹಾರಾಜ್ ಗುಡಿ ಬಾಯ್ಸ್ ಇವರ ವತಿಯಿಂದ ನಾವು ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಿದ್ದೇವೆ. ನಾನು ಚಿಕ್ಕವನಿದ್ದಾಗಿಂದನೂ ಫಸ್ಟ್ ಮುಂಚೆ ಅಲ್ಲಿ ಛತ್ರಶಾಲೆಯಲ್ಲಿ ಕೂರಿಸ್ತಿದ್ರು ಗಣಪ, ಇವರು ಸೀನಿಯರ್ಸು. ಇಲ್ಲಿ ಪ್ರಕಾಶ್ ಅವರು, ಅರಳಿ ಮಲ್ಲಪ್ಪ ಅವರು, ವಕೀಲರು, ಭರತ್ ಸಾಹೇಬರು, ಆಮೇಲೆ ಶ್ಯಾಮಣ್ಣ ಶ್ಯಾಮ್ ಗಾಯಕ್ವಾಡ್ ಅಂತ, ಆಮೇಲೆ ಅವ್ರ ಹಿಂದೆ ಹೆಸರಿರ್ತಾರಲ್ಲ ಪೊಲೀಸ್ ಆಗಿರಲ್ಲ ಅವರು, ಎಲ್ಲರೂ ಇದ್ದರು. ಬಟ್ ಅವ್ರದ್ದು ಕಂಟಿನ್ಯೂಯೇಷನ್ ಆಗಿ ಮತ್ತು ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ರು. ಮೋರೆ ಅವರು, ಅವ್ರ ಮನೆ ಇಲ್ಲೇ ಇತ್ತು, ಪಾಪ ಅವರು ತುಂಬ ಸಹಕಾರ ಮಾಡ್ತಿದ್ರು. ಆಮೇಲೆ ಇಲ್ಲಿ ಕಂಟಿನ್ಯೂ ಮಾಡ್ತಿದ್ವಿ. ಇವಾಗ ಇಲ್ಲಿಂದ ಕಂಟಿನ್ಯೂ ಮಾಡ್ಬೇಕಾದ್ರೆ ಇಲ್ಲಿ ನಮ್ಮದು ಆಂಜನೇಯ ಗುಡಿ ಇದೆಯಲ್ಲ, ಇಲ್ಲಿ ಗುಡಿಗೆ ತುಂಬ ಹುಡುಗರೆಲ್ಲ ಬಂದು ಇಲ್ಲೇ ಸೇರೋದು, ಇಲ್ಲೇ ಆಟ ಆಡೋದು, ಇಲ್ಲೇ ಎಲ್ಲ ಆ್ಯಕ್ಟಿವಿಟೀಸ್ ಇಲ್ಲೇ ಮಾಡ್ತಾಯಿದ್ರು. ಹಂಗಾಗಿ ಹುಡುಗರೆಲ್ಲ ಸೇರಿಕೊಂಡು ಇದನ್ನು ಯಾವಾಗಲೂ ಬಿಡಲೇ ಇಲ್ಲ. ಆ ವರ್ಷದಿಂದ ಹಂಗೆ ಕಂಟಿನ್ಯೂ ಅವರು ಹೋದ್ಮೇಲೂ ಹುಡುಗರು ಚಿಕ್ಕದಿಟ್ಕೊಂಡು ಎಲ್ಲ ದೊಡ್ಡದು ದೊಡ್ಡದವರೆಗೂ ಕಂಟಿನ್ಯೂ ಮಾಡ್ಕೊಂಡು ಬಂದರು. ಇವಾಗ ಒಂದು ನಾಲ್ಕು ವರ್ಷದಿಂದ ಹುಡುಗರು ತಲೆಯಲ್ಲಿ ತುಂಬ ಕಾನ್ಸೆಪ್ಟ್ಸ್, ನ್ಯೂ ಕಾನ್ಸೆಪ್ಟ್ಸ್ ಯೂಸ್ ಮಾಡಿ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಎಲ್ಲಿ ಇಲ್ಲಿ ಒಂದು ಆಂಜನೇಯ ಗುಡಿ ಇರೋದ್ರಿಂದ ಆಂಜನೇಯನ ಕಾನ್ಸೆಪ್ಟ್ ಇಟ್ಕೊಂಡು, ರಾಮನ್ ಕಾನ್ಸೆಪ್ಟ್ ಇಟ್ಕೊಂಡು ಪ್ರತಿ ವರ್ಷ ಡಿಫ್ರೆಂಟ್ ಡಿಫ್ರೆಂಟ್ ಗಣಪತಿಯನ್ನು ಮಾಡ್ತಿದ್ದಾರೆ. ಲಾಸ್ಟ್ ಟೈಮ್ ನೀವು ಬಂದಿದ್ರಿ ಅನ್ಸುತ್ತೆ, ಈ ಗಣಪತಿ ನೋಡಿದಾಗ ಸಂಡೂರಲ್ಲಿ ಎಲ್ಲರೂ ಮೆಚ್ಚುಗೆ ಕೊಟ್ಟರು. ಈ ಸರಿನೂ ಈ ಗಣಪತಿ ಸ್ವಲ್ಪ ಕಾಡಿನಲ್ಲಿ ಇರೋದ್ರಿಂದ ನಮ್ಮ ಅರಣ್ಯ ಇಲ್ಲೆಲ್ಲ ಮೈನಿಂಗ್ ಆ್ಯಕ್ಟಿವಿಟೀಸ್ ಜಾಸ್ತಿ ಆಗಿ ತುಂಬ ಅರಣ್ಯ ನಾಶ ಆಗ್ತಿರೋದ್ರಿಂದ ಅದೊಂದು ಕಾ ಇದು ಮೆಸೇಜ್ ಕೊಡಬೇಕು ಅಂತ ಈ ಸರಿ ಅರಣ್ಯ ಗಣಪತಿಯನ್ನು ಮಾಡಿದ್ದೀವಿ.
ಆಮೇಲೆ ನಮ್ಮ ಹುಡುಗರು ತುಂಬ ಎಲ್ಲ ಕಡೆ ಇವಾಗ ನೋಡ್ರಿ, ಮುಂಚೆ ಒಂದು ಇನ್ನೂರು ಜನ ಬರ್ತಿದ್ರು. ಇವಾಗ ಏನಾಗ್ಬಿಟ್ಟಿದೆ, ಪಾಪ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ತುಂಬ ಜನ ಬೆಂಗಳೂರಲ್ಲಿದ್ದಾರೆ, ಬೇರೆ ಕಡೆ ಇದ್ದಾರೆ, ಇಲ್ಲಿನೂ ಎಲ್ಲ ಬೇರೆ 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 ಕಡೆ ಕೆಲಸ ಮಾಡ್ತಾರೆ. ಈ ಗಣೇಶನ ಹಬ್ಬ ಬಂದಾಗ ಏನಾಗ್ತದೆ, ಎಲ್ಲರೂ ಬರ್ತಾರೆ. ಒಂದು ವಾರದ ಮುಂಚೆ ಮೀಟಿಂಗ್ ಮಾಡ್ತಾರೆ, ಮೂರು ದಿನದ ಮುಂಚೆ ಪಾಪ ಎಲ್ಲರೂ ರಜೆ ಹಾಕ್ಕೊಂಡು ಬಂದು ಈ ಒಗ್ಗಟ್ಟಿನಿಂದ ಮಾಡ್ತಾರಲ್ಲ, ಅದು ಭಾರಿ ಇಂಪಾರ್ಟೆಂಟ್. ಇಲ್ಲ ಅಂದರೆ ಐದೇ ಜನ ಕೂತ್ಕೊಂಡು ಐದೇ ಜನ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಸೆಲೆಬ್ರೇಷನ್ ಆಗಲ್ಲ. ಹಂಗಾಗಿ ಎಲ್ಲ ಹುಡುಗರಿಗೆ ನಮ್ಮ ಗುಡಿ ಬಾಯ್ಸ್ ಅಂತೇನು ಇದೇನು ದೊಡ್ಡದು ಗ್ರೂಪ್ ಇದೆಯಲ್ಲ, ಇದು ಇನ್ನೂ ಸಾಕಷ್ಟು ದೊಡ್ಡದಾಗಿ ಬೆಳೀಲಿ. ಒಂದು ಅವು ಇವು ಯಾವುದೇ ಒಂದು ಕೆಟ್ಟ ಸ ಕೆಟ್ಟದಾಗಿ ಏನೂ ಮಾಡಲ್ಲ, ಎಲ್ಲ ಒಳ್ಳೇದಕ್ಕೋಸ್ಕರ. ಇಲ್ಲಿ ನೋಡ್ರಿ, ಕಾರ್ತಿಕ ಬಂದ ತಕ್ಷಣ ಎಲ್ಲ ಹುಡುಗರು ಬರ್ತಾರೆ, ಕಾರ್ತಿಕ ಹಚ್ಚುತ್ತಾರೆ ಅಲ್ಲಿ ಗುಡಿ ಹತ್ರ. ಆಮೇಲೆ ಪ್ರತಿ ಒಂದು ತಿಂಗಳಿಗೆ ಒಂದ್ಸರಿ ಪಾಪ ಎಲ್ಲರೂ ಕೂತ್ಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾರೆ ಗುಡಿನ, ಆ ಆವರಣದಲ್ಲಿ ಅದನ್ನು ಕ್ಲೀನ್ ಮಾಡ್ತಾರೆ. ಇಲ್ಲೆಲ್ಲ ಚೆನ್ನಾಗಿ ಇದು ಮಾಡಿಕೊಂಡು ಒಂದು ಕಂಪ್ಲೇಂಟ್ ಇಲ್ದಂಗೆ ಏನಿಲ್ದಂಗೆ ಹುಡುಗರು ಪ್ರತಿನಿತ್ಯ ಪ್ರತಿ ವರ್ಷ ಈ ಥರ ಫಂಕ್ಷನ್ಸು, ಒಂದು ಕಾರ್ತಿಕ ಮಾಡೋದು, ಒಂದು ಗಣೇಶನ ಹಬ್ಬ ಮಾಡೋದು, ಆಂಜನೇಯ ಜಯಂತಿ ಮಾಡೋದು, ಇದೆಲ್ಲ ಭಾಳ ಚೆನ್ನಾಗಿ ಒಗ್ಗಟ್ಟಾಗಿ ಮಾಡ್ತಾರೆ. ಇದಕ್ಕೆಲ್ಲ ಪಾಪ ಎಲ್ಲರೂ ದೊಡ್ಡವರು, ಎಲ್ಲರೂ ಓಣೆಯವರು, ವಾರ್ಡ್ನವರು ಎಲ್ಲರೂ ಪ್ರೋತ್ಸಾಹ ಕೊಡ್ತಾರೆ. ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದ ಹೇಳಕ್ ಕೊಡ್ತೀವಿ. ಇವತ್ತು ಅನಿಲ್ ಆಡೋರು ಬಂದಿದ್ರು ಪಾಪ, ಲಾಸ್ಟ್ ಇಯರು ಬಂದಿದ್ರು, ಅವರು ಒಂದು ಸ್ವಲ್ಪ ಪ್ರೋತ್ಸಾಹ ಮಾಡ್ತಾರೆ ಹುಡುಗರಿಗೆ. ಹಾಗೆ ಎಲ್ಲ ಚೆನ್ನಾಗಿ ನಡೀತಿದೆ ಸರ್. ಎಲ್ಲರಿಗೂ ಧನ್ಯವಾದ ಹೇಳ್ಕೊಂಡು, ಆಮೇಲೆ ನಿಮ್ಮದು ಟೈಮ್ಸ್ ಆಫ್ ಕರ್ನಾಟಕ, ನೀವು ಪಾಪ ಇಲ್ಲಿ ಬಂದ್ಬಿಟ್ಟು ನಮ್ಮದು ಇದನ್ನು ವಿಡಿಯೋ ಮಾಡ್ತಾ ಇದ್ದೀರಿ, ತುಂಬ ಧನ್ಯವಾದಗಳು ನಿಮಗೆ. ಎಲ್ಲ ಹುಡುಗರಿಗೂ ತುಂಬ ಗ್ರೇಟ್ಫುಲ್ಲು, ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಇದನ್ನ ಹಿಂಗೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಇನ್ನು ಮುಂದಿನ ವರ್ಷ ಇನ್ನೂ ತುಂಬ ಬೇರೆ ಕಾನ್ಸೆಪ್ಟಲ್ಲಿ ಇದ್ದಾರೆ ಹುಡುಗರು, ಅದು ಸೀಕ್ರೆಸಿ, ಯಾವಾಗ ಗಣಪತಿ ಇಟ್ಟ ಮೇಲೆ ಅವಾಗ ಗೊತ್ತಾಗುತ್ತೆ. ಆ ಥರ ಆಗಿ ನಾನು ಮಾತು ಮುಗಿಸ್ಕೊಡ್ತೀನಿ. Thank you, ಧನ್ಯವಾದ.
ಜೈ ಬೋಲೋ ಗಣೇಶ್ ಮಹಾರಾಜ್ ಕಿ ಜೈ, ಬೋಲೋ ಗಣೇಶ್ ಮಹಾರಾಜ್ ಕಿ ಜೈ, ಬೋಲೋ ಗಣೇಶ್ ಮಹಾರಾಜ್ ಕಿ ಜೈ, ಶ್ರೀರಾಮ್ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವರ್ಷ ವರ್ಷವೂ ಒಂದೊಂದು ಪರಿಕಲ್ಪನೆಯಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಸಂಡೂರಿಗರನ್ನು ಸೆಳೆಯುವ ಗುಡಿಬಾಯ್ಸ್ ತಂಡ ಜನರ ನಿರೀಕ್ಷೆಯನ್ನು ಎಂದೂ ಸುಳ್ಳು ಮಾಡದೆ ತಮ್ಮದೇ ಆದ ಒಂದು ಟ್ರೆಂಡ್ ಸೃಷ್ಟಿಸಿದ್ದಾರೆ. ಧಾರ್ಮಿಕ ಆಚರಣೆಯ ಜೊತೆ ಜೊತೆಗೆ ಸುದೀರ್ಘ ಅವಧಿಗೆ ತಮ್ಮ ಒಗ್ಗಟ್ಟನ್ನು ಮತ್ತು ಬದ್ಧತೆಯನ್ನು ತೋರಿಸುತ್ತಾ ಬಂದಿರುವ ಈ ಮಂಡಳಿಗೆ ನಮ್ಮದು ಒಂದು ಅಭಿನಂದನೆ. ಗಣೇಶ ಹಬ್ಬದ ಈ ಸಂದರ್ಭದಲ್ಲಿ ಟೈಮ್ಸ್ ಆಫ್ ಕರ್ನಾಟಕ ಡಿಜಿಟಲ್ ಚಾನೆಲ್ನ ಎಲ್ಲ ನೋಡುಗರು ಹಿಂದೆ ನಿಂತು ಹರಸುವ ಮನಸ್ಸುಗಳಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನೀವಿನ್ನೂ ನಮ್ಮ ಟೈಮ್ಸ್ ಆಫ್ ಕರ್ನಾಟಕ ಡಿಜಿಟಲ್ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗುವ ಮೂಲಕ ಬೆಂಬಲಿಸಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.